ನಮ್ಮ NSK tech news Kannada YouTube channel ನೋಡುವ ವಿದ್ಯಾರ್ಥಿಗಳೇ ಮತ್ತು ವೀಕ್ಷಕರೇ, ನಿಮ್ಮಿಂದ ಒಂದು ಸಹಾಯ. ಅದೇನಪ್ಪ ಅಂದರೆ, ಸಮಾಜ ಕಲ್ಯಾಣ ಇಲಾಖೆಯಡಿ ಕಾರ್ಯನಿರ್ವಹಿಸುತ್ತಿರುವ ಮೆಟ್ರಿಕ್ ಪೂರ್ವ ಅಂದರೆ 5ರಿಂದ 10ನೇ ತರಗತಿಗಳ ಹಾಸ್ಟೆಲ್ ಅರ್ಜಿ ಕರೆದಿದ್ರು. ಆದರೆ ಈಗ ಸರ್ವರ್ ಇಶ್ಯೂ ಇರೋದರಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನು ಏನು ಮಾಡ್ತಾಯಿಲ್ಲ, ತೆಗೆದುಕೊಳ್ತಾ ಇಲ್ಲ, ಡೈರೆಕ್ಟಾಗಿ ಹಾಸ್ಟೆಲಲ್ಲೇ ತಗೊಳ್ತಾ ಇದ್ದಾರೆ. ಅದಕ್ಕೆ ನೀವು ನಮಗೆ ಮಾಡಬೇಕಾದ ಸಹಾಯ ಏನಂದರೆ, ನಂಬರ್ 1, ಈ ಮಾಹಿತಿಯನ್ನು ಭಾಳಷ್ಟು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ತಿಳಿಸಿ. ಇದರಿಂದ ಏನು ಲಾಭ ಆಗುತ್ತಪ್ಪ ಅಂದರೆ, 5ರಿಂದ 10ನೇ ತರಗತಿ ಓದ್ತಕ್ಕಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಅರ್ಜಿ ಇಲ್ಲದೆ ಡೈರೆಕ್ಟಾಗಿ ಸಮಾಜ ಕಲ್ಯಾಣ ಇಲಾಖೆಯಡಿ ಕಾರ್ಯನಿರ್ವಹಿಸುತ್ತಿರುವ, ಇದು ಇಂಪಾರ್ಟೆಂಟ್, ಸಮಾಜ ಕಲ್ಯಾಣ ಇಲಾಖೆ ಮತ್ತು BCM ಇಲಾಖೆ ಇವಲ್ಲ, ಕೇವಲ ಸಮಾಜ ಕಲ್ಯಾಣ ಇಲಾಖೆಯಡಿ ಕಾರ್ಯನಿರ್ವಹಿಸತಕ್ಕಂಥ ಹಾಸ್ಟೆಲ್ಗಳಲ್ಲಿ ಏನು ಮಾಡ್ತಾರೆ, SC ಮತ್ತು ST ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವಿದ್ಯಾರ್ಥಿಗಳಿದ್ದರೆ ಡೈರೆಕ್ಟಾಗಿ ಅಡ್ಮಿಷನ್ ಮಾಡ್ಕೊಳ್ತಾರೆ. ಈ ಮಾಹಿತಿಯನ್ನು ನಿಮ್ಮ ಊರಲ್ಲಿರುವ, ನಿಮ್ಮ ಅಕ್ಕಪಕ್ಕದಲ್ಲಿರುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವಿದ್ಯಾರ್ಥಿಗಳಿಗೆ ತಿಳಿಸಿ. ನೋಡಿ, ಭಾಳಷ್ಟು ವಿದ್ಯಾರ್ಥಿಗಳು ನೋಡಿ ಆರ್ಥಿಕವಾಗಿ ಹಿಂದುಳಿದಿರ್ಬೋದು. ಕೆಲವು ಸಾರಿ ಏನಾಗುತ್ತೆ, ಶಾಲೆ ಈಗ 5ನೇ ತರಗತಿ ವಿದ್ಯಾರ್ಥಿ ಮುಗಿದಾಗ 6ನೇ ತರಗತಿ ಗ್ರಾಮೀಣ ಭಾಗದಲ್ಲಿರಲ್ಲ, ಅದಕ್ಕೆ ಬೇರೆ ಊರಿಗೆ ಹೋಗ್ಬೇಕಾಗತ್ತೆ. ಅಲ್ಲಿ ಬಸ್ಸಿನ ವ್ಯವಸ್ಥೆ ಇರದೇ ಇದ್ದರೆ ಆಗ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಬಿಟ್ಟುಬಿಡ್ತಾರೆ. ಅದಕ್ಕೆ ನೀವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವಿದ್ಯಾರ್ಥಿಗಳಾಗಿದ್ದರೆ ನೀವು ಹಾಸ್ಟೆಲ್ಗೆ ಹೋದರೆ ಸಾಕು, ನಿಮ್ಮನ್ನು ಅಡ್ಮಿಷನ್ ಮಾಡ್ಕೊಳ್ತಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟರೆ ಸಾಕು, ನಿಮ್ಮನ್ನು ಅಡ್ಮಿಷನ್ ಮಾಡಿಸ್ತಾರೆ. ಇದರಿಂದ ನಿಮಗೆ ಹಾಸ್ಟೆಲ್ ಸೌಲಭ್ಯ ಸಿಗುತ್ತೆ. ನೀವು 5ನೇ ತರಗತಿಯಿಂದ ಹಿಡಿದು 10ನೇ ತರಗತಿವರೆಗೆ ಉಚಿತವಾಗಿ ಶಿಕ್ಷಣವನ್ನು ಹಾಸ್ಟೆಲಲ್ಲಿದ್ದು ಪಡ್ಕೊಳ್ಬೋದು. ಮತ್ತು ನಿಮಗೆ ಮಳೆಗಾಲದಲ್ಲಿ ಅಥವಾ ಇತರೆ ಸಮಯದಲ್ಲಿ ಮಳೆಯಿಂದ ಅಥವಾ ಇತರೆ ಕಡೆಯಿಂದ ಕ್ಲಾಸ್ ತಪ್ಪಿಸೋದು ಕೂಡ ತಪ್ಪುತ್ತೆ. ಅದಕ್ಕೆ ನೀವೇನು ಮಾಡಬೇಕಪ್ಪ ಅಂದರೆ, ಭಾಳಷ್ಟು ನಮ್ಮ ಸಬ್ಸ್ಕ್ರೈಬರ್ಸು ಈ ಮಾಹಿತಿಯನ್ನು ಎಲ್ಲರಿಗೂ ತಿಳಿಸಿ. ನೋಡಿ, ಈ ರೀತಿ ಸಮಾಜ ಕಲ್ಯಾಣ ಇಲಾಖೆಯಡಿ ಕಾರ್ಯನಿರ್ವಹಿಸತಕ್ಕಂಥ, ಸಮಾಜ ಕಲ್ಯಾಣ ಇಲಾಖೆಯಡಿ ಕಾರ್ಯನಿರ್ವಹಿಸತಕ್ಕಂಥ SC ST ಹಾಸ್ಟೆಲ್ಗಳೇನಿವೆ, ಅಲ್ಲಿ ಎಷ್ಟೇ ವಿದ್ಯಾರ್ಥಿಗಳು ಹೋದರೂ ಡೈರೆಕ್ಟಾಗಿ ಅಡ್ಮಿಷನ್ ತೊಗೋತಾರೆ. ಅದಕ್ಕೆ ನೀವೇನು ಮಾಡಬೇಕಪ್ಪ ಅಂದರೆ, ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಡೈರೆಕ್ಟಾಗಿ ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡಿಸಿ ಈ ಸೌಲಭ್ಯವನ್ನು ಪಡೆದುಕೊಳ್ಳಿ. ಯಾಕೆ ಸುಮ್ಮನೆ ಹೋಗೋಬರೋ ಮಾಡ್ತೀರಾ? ನೀವು ಬಸ್ಸಿನ ಅನಾನುಕೂಲ ಇರುತ್ತೆ, ಇತರೆ ಸಮಸ್ಯೆಗಳು ಇರ್ತವೆ. ಅದಕ್ಕೆ ಹಾಸ್ಟೆಲಲ್ಲಿ ಇದ್ಬಿಟ್ರೆ ನಿಮಗೆ ಎಲ್ಲ ಫ್ರೀ ಇರುತ್ತೆ. ಅದಕ್ಕಾಗಿ ಈ ಒಂದು ಸೌಲಭ್ಯವನ್ನು ಪಡ್ಕೊಳ್ಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ಸು ಮಾಹಿತಿಯನ್ನು ಭಾಳಷ್ಟು ಜನರಿಗೆ ತಿಳಿಸಿ. ಆಗ ಅವರು ಅದನ್ನು ಸೌಲಭ್ಯ ಪಡ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಬಟ್ ನೀವು ತಿಳಿಸಿ ಒಂದು ಮಾತು ಈ ರೀತಿ ಅಂತ. ಎಷ್ಟು ಜನ ಈ ಮಾಹಿತಿಯನ್ನು ಜನರಿಗೆ ತಿಳಿಸ್ತೀರಾ, ಅದರಿಂದ ವಿದ್ಯಾರ್ಥಿಗಳು ಹೋಗಿದ್ರೆ ಅದನ್ನು ನಮಗೆ ಕಮೆಂಟ್ ಮಾಡಿ. ಅಥವಾ ನೀವು ಮಾಹಿತಿ ತಿಳಿಸಿದ್ರಂದರೆ, ಸರ್ ನಾವು ಮಾಹಿತಿ ತಿಳಿಸಿದ್ದೀವಿ ಅಂತ ಹೇಳಿ ಒಂದು ನಿಮ್ಮ ಜಿಲ್ಲೆ ಹೆಸರನ್ನು ಹಾಕಿ, ನಿಮ್ಮ ಜಿಲ್ಲೆ ಹೆಸರು, ನೀವು ಯಾವ ಜಿಲ್ಲೆಯವ್ರು ಮಾಹಿತಿ ತಿಳಿಸ್ತಿರ್ತೀರೋ ಅವರು ನಮ್ಮ ಕೊಪ್ಪಳ ಜಿಲ್ಲೆ ಮಾಹಿತಿ ತಿಳಿಸಿದೆ, ಹೀಗೆ ಬಾಗಲಕೋಟೆ ಜಿಲ್ಲೆ, ಯಾವ ಜಿಲ್ಲೆಯವರು ಆ ಜಿಲ್ಲೆಯ ಕಮೆಂಟ್ ಮಾಡಿ ಸಾಕು, ನಮ್ಗೆ ಖುಷಿ ಆಗುತ್ತೆ, ಓಹೋ ಈ ಜಿಲ್ಲೆಯವರಿಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ ಜನರಿಗೆ ಅಂತ. ಇದರಿಂದ ಭಾಳಷ್ಟು ಹೆಲ್ಪ್ ಆಗುತ್ತೆ ವಿದ್ಯಾರ್ಥಿಗಳಿಗೆ ಇದು. ಮತ್ತು BCM ಹಾಸ್ಟೆಲ್ಗಳಿಗೆ ಮತ್ತು ಮೈನಾರಿಟಿ ಹಾಸ್ಟೆಲ್ಗಳಿಗೆ ಆನ್ಲೈನ್ ಅರ್ಜಿ ಇದೆ, ಇವ್ರನ್ನ ತೊಗೊಳ್ಳಲ್ಲ. ಇವರು ಆನ್ಲೈನ್ ಅರ್ಜಿ ಹಾಕಿ ಸೆಲೆಕ್ಟ್ ಆಗಬೇಕು. ಆದರೆ ಸಮಾಜ ಕಲ್ಯಾಣ ಹಾಸ್ಟೆಲ್ಗಳೇನಿವೆ ಅಲ್ಲಿ ಮಾತ್ರ ಡೈರೆಕ್ಟಾಗಿ ವಿದ್ಯಾರ್ಥಿಗಳನ್ನು ಅಡ್ಮಿಷನ್ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ಸಮಾಜ ಕಲ್ಯಾಣ ಇಲಾಖೆಯಡಿ ಕಾರ್ಯನಿರ್ವಹಿಸ್ತಕ್ಕಂಥ ಪರಿಶಿಷ್ಟ ಜಾತಿಯ ಹಾಸ್ಟೆಲ್ಗಳಿಗೆ, ಹತ್ತಿರದ ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು ನೀವು ಅಡ್ಮಿಷನ್ ಪಡ್ಕೊಂಡು ಶಿಕ್ಷಣವನ್ನು ಮುಂದುವರಿಸಿ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ಮಾಹಿತಿ ಆಯಿತು. ಇದರಲ್ಲಿ ಏನಾದರೂ ನಮ್ಮದು ತಪ್ಪಿದರೆ ಕ್ಷಮಿಸಿ ಅಂತ ಹೇಳ್ತಾ thank you for watching this video.